ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇಲ್ಲಿ ನೋಡಿ, ವಿಶ್ವಕರ್ಮ ಯೋಜನೆ ಬಗ್ಗೆ ನಿಮಗೆ ಫೋನ್ ಬರದೇ ಇದ್ದರೂ ಪರವಾಗಿಲ್ಲ, ನೀವೇನು ಮಾಡ್ಕೋಬೋದಪ್ಪ ಅಂದರೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಅಥವಾ ನಿಮ್ಮದು ಫೋನ್ ನಂಬರ್ ಇದ್ದರೆ ನೀವು ಮನೆಯಲ್ಲೇ ಚೆಕ್ ಮಾಡ್ಕೋಬೋದು. ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಫಸ್ಟು ನೀವೇನು ಮಾಡಬೇಕಪ್ಪ ಅಂದರೆ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ww.PM ವಿಶ್ವಕರ್ಮ ಯೋಜನೆ ಇದಕ್ಕೆ ವೆಬ್ಸೈಟ್ಗೆ ಹೋಗ್ಬೇಕು. ವೆಬ್ಸೈಟ್ಗೆ ಹೋದ್ಮೇಲೆ ಏನು ಬರುತ್ತೆ ಅಂದರೆ ಈ ರೀತಿ ಹೋಮ್ ಪೇಜ್ ಓಪನ್ ಆಗುತ್ತೆ. ಈ ಹೋಮ್ ಪೇಜಲ್ಲಿ ನೀವು ಅಲ್ಲಿ ಲಾಗಿನ್ ಅಂತ ಇದೆ, ಲಾಗಿನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಏನು ಬರುತ್ತಪ್ಪ ಅಂದರೆ ನೋಡಿ, ಬೆನಿಫಿಷರಿ ID ಅಥವಾ ಫೋನ್ ನಂಬರ್ ಅಂತ ಬರುತ್ತೆ. ನೀವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನಿಮ್ಮದು ಫೋನ್ ನಂಬರನ್ನ ಆ್ಯಡ್ ಮಾಡಬೇಕು. ಅಲ್ಲಿ ಕ್ಯಾಪ್ಚ ಅಂತ ಕೊಟ್ಟಿದ್ದಾರೆ, ಎಂಟರ್ ಕ್ಯಾಪ್ಚ. ಅಲ್ಲಿ ಬೇರೆ ಯಾವ್ದು ಕ್ಯಾಪ್ಚ ಇದೆಯೋ ಆ ಕ್ಯಾಪ್ಚನ್ನ ಹಾಕಬೇಕು. ಈ ಕಷ್ಟ ಆದರೆ ಓಕೆ, ಬೇರೆ ಕ್ಯಾಪ್ಚನ್ನ ಹಾಕಬೇಕು. ಕ್ಯಾಪ್ಚನ್ನ ಹಾಕಿದಾಗ ನಿಮ್ಮದು ಅಪ್ಲಿಕೇಶನ್ ಸ್ಟೇಟಸ್ಸು ಎಲ್ಲಿದೆ, ಯಾವ ರೀತಿ ಇದೆ, ನಿಮ್ಮದು ಯಾವುದ್ಯಾವ್ದು ವೇರಿಫಿಕೇಷನ್ ಆಗಿದೆ ಅಂತ ಹೇಳಿ ನೀವು ಚೆಕ್ ಮಾಡ್ಕೋಬೋದು. ನಿಮ್ಮದು ಫೋನ್ ನಂಬರು ಮತ್ತು ಇಲ್ಲಿ ಏನು ಎಂಟರ್ ಕ್ಯಾಪ್ಚ ಅಂತ ಇದೆ ಅಲ್ಲ, QCRW6Z, ಅದನ್ನು ಪ್ರೆಸ್ ಮಾಡಿ. ಸೊ ನಿಮ್ಮದು ಅಪ್ಲಿಕೇಶನ್ ಓಪನ್ ಆಗಿದೆ, ಎಲ್ಲಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ವೇರಿಫಿಕೇಷನ್ ಆಗಿದೆಯಾ ಇಲ್ಲ ಅಂತ. ಇನ್ನು RTE ಡೇಟನ್ನು ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಯಾರೆಲ್ಲ RTEಗೆ ಅಪ್ಲಿಕೇಶನ್ ಹಾಕಿಲ್ವೋ ಸೊ ಅವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ನಿಮ್ಮ ಮಗುಗೆ ಫ್ರೀ ಎಜುಕೇಷನ್ ಸಿಗುತ್ತೆ, ಹಾಗಾಗಿ ಯಾರು ಕೂಡ ಮಿಸ್ ಮಾಡಬೇಡಿ. ವಿಶ್ವಕರ್ಮ ಯೋಜನೆ ಬಗ್ಗೆ ಏನಿಲ್ಲ ಅದು. ಓಕೆ, ಹೋಮ್ ಪೇಜಿಗೆ ಹೋಗಿ, ಓಕೆ, ಅಲ್ಲಿ ಲಾಗಿನ್ ಅಂತ ಇರುತ್ತೆ, ಲಾಗಿನ್ಗೆ ಹೋಗಿ, ಓಕೆ, ನಿಮ್ಮ ಫೋನ್ ನಂಬರ್ ಹಾಕಿ, ಬೆನಿಫಿಷರಿ ID ಅಂತ ಇರುತ್ತೆ, ಅಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಿ ಪಾಸ್ವರ್ಡ್ ಕೊಟ್ಟಿರ್ತಾರೆ, ಅದನ್ನು ಹಾಕಿದರೆ ನಿಮ್ಮದು ಹೋಮ್ ಅಪ್ಲಿಕೇಶನ್ ಓಪನ್ ಆಗುತ್ತೆ.